ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ ನಿನ್ನ.
ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತು ನೋಡ್ರಿ, ಚಿಕನ್ ಬಿರಿಯಾನಿ ಮಾಡೋಕೆ ಪ್ಲ್ಯಾನ್ ಮಾಡಿದ್ದೀನಿ ಗಾಯ್ಸ್. ನಾನು ಒಂದು ನಾಲ್ಕೈದು ಜನಕ್ಕೆ ಮಾಡ್ತಿದ್ದೀನಿ. ನಾವೇ ಗಾಯ್ಸ್, ನಮ್ಮತ್ತೆ, ನಮ್ಮಮ್ಮ ಮತ್ತು ಅನನ್ಯ ಅಮೂಲ್ಯ. ನೋಡಿರಿ, ಇದಕ್ಕೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಏನು ಬೇಕಪ್ಪ ಅಂತಂದ್ರೆ ಗಾಯ್ಸ್, ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿನ ಒಂದು ಜಾರೊಳಗೆ ಹಾಕ್ಕೊಂಡಿರಿ ಗಾಯ್ಸ್. ನಿಮ್ಮ ನೋಡಿರಿ, ನಿಮ್ಗೆ ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ಮಾಡ್ಕೊತೀರಲ್ಲ, ಸೊ ಎಷ್ಟು ಬೇಕಂತ ಅಷ್ಟು ಪ್ರಿಪೇರ್ ಮಾಡಿಕೊಡ್ರಿ. ನೆಕ್ಸ್ಟ್ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಟೊಮೊಟೊ ಕೂಡ ಒಂದೆರಡು ಹಾಕ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಪಲಾವ್ ಎಲೆ ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಚಿಕನ್ ಎಷ್ಟಿದೆ ಗೈಸ್ ಅಂದ್ರೆ ಪಾವು ಕೆಜಿ ಇದೆ ಗೈಸ್ ಅದು. ಗೈಸ್, ಮೊದಲೇದಾಗಿ ಏನು ಮಾಡ್ಬೇಕಾ ಅಂತಂದರೆ, ನಿಮ್ಮ ಕಡೆ ಇದ್ದರೆ ತುಪ್ಪ ಆ್ಯಡ್ ಮಾಡಿ ಗೈಸ್, ಇಲ್ಲಾಂದ್ರೆ ನಡೀತದ. ನಮ್ಮ ಮನೆಯಲ್ಲಿ ನಮ್ಮಮ್ಮ ಮಾಡಿಟ್ಟಿದ್ರು, ಅಂದ್ರೆ ನಮ್ಮ ಅತ್ತೆ ಮಾಡಿಟ್ಟಿದ್ರು, ಅದನ್ನು ಆ್ಯಡ್ ಮಾಡಕ್ಕಂತೀನಿ ನೋಡಿರಿ. ಬರೀ ಆಯಿಲ್ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ತುಪ್ಪ ಹಾಕಿದರೆ ಟೇಸ್ಟ್ ಬರುತ್ತೆ ಅಂತೇಳಿ ಹಾಕಿದೆ ನೋಡಿರಿ. ನಿಮಗೆ ನೋಡಿಕೊಂಡು ಎಷ್ಟು ಆಯಿಲ್ ಬೇಕು ಅಷ್ಟು ಆ್ಯಡ್ ಮಾಡಿಕೊಡ್ರಿ. ನೆಕ್ಸ್ಟ್ ಇವಾಗ ನಾನು ಪುದೀನ, ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿನ ಜಾರೊಳಗೆ ಹಾಕ್ಕೊಂಡು ಇಟ್ಕೊಂಡಿದ್ನೆಲ್ಲ ಗಾಯ್ಸ್, ಅದನ್ನು ನಮ್ಮ ಅನನ್ಯ ಮಿಕ್ಸಿಗೆ ಹಾಕಿ ಕೊಡ್ತಾ ಇದ್ದಾಳೆ ನೋಡಿರಿ. ಒಂದೆರಡು ಸಲ ಮಿಕ್ಸಿಗೆ ಹಾಕಿದ್ಲು ಗಾಯ್ಸ್, ಅದು ಇನ್ನೂ ಸಣ್ಣ ಆಗಿದ್ದಿಲ್ಲಲ್ಲ, ಸೊ ಸ್ವಲ್ಪ ನೀರು ಆ್ಯಡ್ ಮಾಡಂತ ಹೇಳಿದ್ದೆ ನಮ್ಮ ಅನನ್ಯಾಗ. ನಮ್ಮ ಅನನ್ಯ ಹೆಲ್ಪ್ ಮಾಡಕ್ಕಂತಿದ್ಲು ನಂಗೆ. ಹೆಲ್ಪ್ ಮಾಡಕ್ಕೆ ಬರ್ತಾಳೆ ಗಾಯ್ಸ್ ಇತ್ತೀಚೆಗೆ ಅವಳು. ನನಗೇನಾದರೂ ಮಾಡೋದಿದ್ರೆ ಆಕೆಗೆ ಇಷ್ಟ ಅಂತ ನಂಗೆ ಹೆಲ್ಪ್ ಮಾಡೋದು. ಅವಳೇ ನಾನೇ ಮಿಕ್ಸಿಗೆ ಹಾಕಿ ಕೊಡ್ತೀನಿ ಮಮ್ಮಿ ಅಂದ್ಲು. ಸೊ ಅವಳಿಗೆ ಕೊಟ್ಟಿದ್ದೆ ನೋಡಿರಿ. ಒಂದೆರಡು ಮೂರು ಸಲ ಗಿರ್ರ ಅಂತ ಸೌಂಡ್ ಮಾಡಿ ಗೈಸ್ ಮಿಕ್ಸಿನ, ಆಮೇಲೆ ಅದು ಸಣ್ಣ ಆಗುತ್ತಾ ನೋಡಿರಿ. ಇಲ್ಲಿ ಎಣ್ಣೆ ಕಾದಿದೆ ನೋಡಿರಿ. ಇವಾಗ ಜಸ್ಟ್ ಮಿಕ್ಸಿಗೆ ಹಾಕಿದ್ವಲ್ಲ, ಅದೇ ನೋಡಿರಿ. ಇದು ಫುಲ್ ಸಣ್ಣ ಆಗಿರ್ಬೇಕು ಗೈಸ್. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ರೆ ಅದೇ ಸಣ್ಣ ಆಗುತ್ತಾ ನೋಡಿರಿ. ಎಣ್ಣೆ ಕಾದಿದೆ ಅನ್ಸುತ್ತಾ. ನೆಕ್ಸ್ಟ್ ಇವಾಗ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಗೈಸ್, ಪಲಾವ್ ಎಲೆ, ಮೊಗ್ಗು, ಚಕ್ಕೆ ಅವೆಲ್ಲ, ಲವಂಗ ಅವೆಲ್ಲ ಆ್ಯಡ್ ಮಾಡ್ಬೇಕು ಇವಾಗ ಗೈಸ್. ತುಪ್ಪ ಹಾಕಿದ್ನೆಲ್ಲ, ಗಮ್ ಅಂತ ಸ್ಮೆಲ್ ಬರಕಂತೈತೆ ಆಲ್ರೆಡಿ ನೋಡಿರಿ. ಇವಾಗ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದನ್ನು ಆ್ಯಡ್ ಮಾಡಿದ್ದೀನಿ ಅದರೊಳಗಡೆ. ಸ್ವಲ್ಪ ಲೈಟಾಗಿ ಲೋ ಫ್ಲೇಮ್ನಾಗ ಇಟ್ಕೊಂಡಿರ್ಬೇಕು ಗೈಸ್, ಮತ್ತು ಜೋರಾಗಿಟ್ರೆ ಫುಲ್ ಎಲ್ಲ ಒತ್ಕೊಂಬಿಡುತ್ತೆ. ಸೊ ನೋಡ್ಕೊಂಡು ಫ್ರೈ ಮಾಡ್ಕೊಂತಿರ್ಬೇಕು ಗೈಸ್ ಅದನ್ನು. ಗೈಸ್, ಆ ಮಸಾಲೆ ಐಟಮ್ಸ್ ಎಲ್ಲ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅನನ್ಯ ನಾನು ಟ್ರೈ ಮಾಡ್ತೀನಿ ಮಮ್ಮಿ, ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅನ್ನಕಂತಿದ್ಲು. ಬಟ್ ಗ್ಯಾಸ್ ಮೇಲೆ ಇತ್ತಲ್ಲ ಗೈಸ್, ಅದಕ್ಕೆ ಕಂಫರ್ಟೇಬಲ್ ಆಗ್ತಾ ಇದ್ದಿದ್ದಿಲ್ಲ ನೋಡಿರಿ. ಇವಾಗ ಏನಪ್ಪ ಅಂದರೆ, ಅದಾದಮೇಲೆ ಗೈಸ್, ನೆಕ್ಸ್ಟ್ ನಾವು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಎಣ್ಣೆ ಒಳಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಾವು ವಿಡಿಯೋ ಮಾಡಬೇಕಂತ ಪ್ಲ್ಯಾನಿಂಗೇ ಇದ್ದಿದ್ದಿಲ್ಲ ಗೈಸ್. ಅದಕ್ಕೋಸ್ಕರ ನಾನು ವಾಯ್ಸ್ ಕೊಡೋಕ್ಕೂ ಕಂಫರ್ಟೇಬಲ್ ಆಗಿದ್ದಿಲ್ಲ. ಸೊ ಆಮೇಲೆ ವಾಯ್ಸ್ ಕೊಟ್ರಾಯಿತು ಅಂತೇಳಿ ವ್ಲಾಗ್ನ ಮಾಡಿದ್ದೆ ನೋಡಿರಿ. ಹಂಗೆ ಅದನ್ನು ಆಮೇಲೆ ವಾಯ್ಸ್ ಕೊಟ್ಟೀನಿ ನೋಡಿ ಗೈಸ್. ಈರುಳ್ಳಿನ ಈ ಥರ ಸ್ವಲ್ಪ ಲೈಟಾಗಿ ಕೆಂಪಗಾಗೋವರೆಗೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತಾ ಇರಬೇಕು. ಆವಾಗಲೇ ಸ್ಮೆಲ್ ಬಂದೇ ಬಿಡುತ್ತೆ ನಿಮಗೆ.
ಇವಾಗ ಉದ್ದುದ್ದಕ್ಕೆ ಹೆಚ್ಕೊಂಡಿರ್ತೀವಲ್ಲ ಗೈಸ್, ನಾನು ಒಂದು ದೊಡ್ಡ ಎರಡು ಟೊಮೊಟೊ ಹೆಚ್ಕೊಂಡಿದ್ದೀನಿ. ನಮ್ಮ ಮನೆನ ನೋಡ್ರಿ ಫುಲ್ ಎರೆತನ ಮಾಡಕ್ಕೆ ಬರಕಂತಿದ್ಲು. ನಾನು ಮಾಡ್ತೇನೆ ಮಮ್ಮಿ, ನಾನು ಹಾಕ್ತೀನಿ ಮಮ್ಮಿ ಅಂತೇಳಿ, ನಿಂದ ನಮಗಿಲ್ಲವ ಹಾಕಂತೇಳಿ ಆಕಿ ಕೈಯಾಗ ಕೊಟ್ಟಿದ್ದೆ ನೋಡ್ರಿ. ಅದನ್ನು ಸ್ವಲ್ಪ ಟೊಮೊಟೊನ ಹಾಕಿದ ಮೇಲೆ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ಗಾಯ್ಸ್ ಎಣ್ಣೆ ಒಳಗೆ ಅದನ್ನು ಕೂಡ. ಹಾಗೆ ಟೊಮೊಟೊನ ಸ್ವಲ್ಪ ಫ್ರೈ ಮಾಡ್ಕೊಂತ ಸ್ಪೂನಿಂದ ತಿರುವ್ಕಂತ ಇರಬೇಕು ಗಾಯ್ಸ್. ನೋಡಿರಿ, ಆವಾಗಲೇ ನಿಮ್ಗೆ ಎಣ್ಣೆ ಬಿಟ್ಕೊಂಡಿರೋದು ಕಾಣಕಂತೈತಿ. ಅದಾದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಅರಿಶಿನ ಪುಡಿ ಆ್ಯಡ್ ಮಾಡಕಂತೀನಿ ನೋಡಿರಿ ಗಾಯ್ಸ್. ನಾನು ಆ್ಯಕ್ಚುಲಿ ಇದಕ್ಕೆ ಮೆಣಸಿನ್ಕಾಯಿ ಹಾಕಿಲ್ಲ ಗಾಯ್ಸ್, ಅದು ಫುಲ್ ಖಾರ ಇತ್ತು. ಅನನ್ಯ ಅಮೂಲ್ಯ ಮತ್ತು ಖಾರ ಆದರೆ ಊಟ ಮಾಡಲ್ಲ ಅಂತೇಳಿ ಖಾರನ ಹಾಕ್ತಿದ್ದೀನಿ ನೋಡಿರಿ. ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು ಗಾಯ್ಸ್ ಇದಕ್ಕೆ. ಸ್ವಲ್ಪ ಸ್ಪೂನ್ ತೊಗೊಂಡು ಕೈ ಆಡಿಸ್ರಿ ಅದನ್ನು. ನೋಡಿರಿ, ಅದು ಫ್ರೈ ಆಗಕ್ಕಂತಿತ್ತು. ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ ಗಾಯ್ಸ್, ನೀವು ಟ್ರೈ ಮಾಡಿ ನಂಗೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಇವಾಗ ನಾವು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ಗಾಯ್ಸ್, ಆ ಪೇಸ್ಟ್ನ ಆ್ಯಡ್ ಮಾಡಬೇಕು ಅದರೊಳಗೆ. ನೋಡಿರಿ, ಆ ಪೇಸ್ಟ್ನ ಆ್ಯಡ್ ಮಾಡಿದ್ಮೇಲೆ ಸ್ವಲ್ಪ ಸ್ಪೂನಿಂದ ಸ್ವಲ್ಪ ಅದನ್ನು ಕೈ ಆಡಿಸ್ತಿರ್ಬೇಕು ಅವಾಗ ಅವಾಗ, ಇಲ್ಲಾಂದ್ರೆ ಕೆಳಗೆ ಒತ್ಕೊಂಬಿಡುತ್ತೆ ಗಾಯ್ಸ್. ಸ್ವಲ್ಪ ಜಾಸ್ತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು ಗಾಯ್ಸ್, ಯಾಕಂದ್ರೆ ಎಲ್ಲ ಹಸಿವೆ ಹಾಕಿರ್ತೀವಲ್ಲ, ಸೊ ಹಸಿ ಸ್ಮೆಲ್ ಬರಬಾರ್ದು. ನೆಕ್ಸ್ಟ್ ಇವಾಗ ನಾನು ಚಿಕನ್ನ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿ ತೊಳೆದು ಇಟ್ಕೊಂಡಿದ್ದೆ ಗಾಯ್ಸ್. ಸ್ವಲ್ಪ ಹಂಗೆ ಹಾಕಿ ತೊಳೆದಿಟ್ಕೊಂಡ್ರೆ ಸ್ಮೆಲ್ ಏನಿರಲ್ಲ. ಸೊ ಅದಕ್ಕೋಸ್ಕರ ಯಾವಾಗಲೂ ನಾನು ಚಿಕನ್ ತಂದಾಗ ಫಸ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿ ತೊಳೆದಿಟ್ಕೊಂಡಿರ್ತೀನಿ. ಆ ಚಿಕನ್ನ ಅದರೊಳಗೆ ಆ್ಯಡ್ ಮಾಡಕ್ಕಂತೀನಿ ನೋಡಿರಿ. ನೆಕ್ಸ್ಟ್ ಒಂದು ಅರ್ಧ ನಿಂಬೆಹಣ್ಣು ರಸ ಹಿಂಡಬೇಕು ಗೈಸ್. ಆಪ್ಷನಲ್ ಗೈಸ್, ನಿಮಗೆ ಬೇಕಾದರೆ ಹಿಂಡ್ಕೊಳ್ರಿ, ಹಿಂಡಿದ್ರೆ ಸ್ವಲ್ಪ ಟೇಸ್ಟಿ ಚೆನ್ನಾಗಿರುತ್ತೆ. ಹಂಗೆ ಎಲ್ಲ ಹಾಕಿದ ಮೇಲೆ ಗೈಸ್ ಸ್ವಲ್ಪ ಸ್ಪೂನ್ ತೊಗೊಂಡು ಕೈ ಆಡಿಸ್ಕೊಂತ ಇರಬೇಕು, ಯಾಕಂದ್ರೆ ಫುಲ್ ಕೆಳಗಡೆ ತಳ ಇಳಿದು ಬಿಡುತ್ತೆ. ಸೊ ನೋಡ್ತಾ ಇರ್ರಿ ಅವಾಗವಾಗ. ನಾನಿವಾಗ ಧನಿಯಾ ಪುಡಿ ಆ್ಯಡ್ ಮಾಡಕ್ಕಂತೀನಿ ನೋಡಿರಿ. ಬೇರೆ ಯಾವುದೂ ಮಸಾಲೆ ಹಾಕಲ್ಲ ಗೈಸ್, ಯಾಕಂದ್ರೆ ಆಲ್ರೆಡಿ ಎಲ್ಲ ಪುದೀನ ಅವೆಲ್ಲ ಹಾಕ್ಬಿಟ್ಟಿನಲ್ಲ. ಸೊ ಫುಲ್ ಮಸಾಲೆ ಮಸಾಲೆ ಆದ್ರೆ ಬೇರೆ ಟೇಸ್ಟೇ ಬಂದ್ಬಿಡುತ್ತೆ. ಸೊ ನಿಮ್ಮ ಹತ್ರ ಇದ್ದರೆ ಧನಿಯಾ ಪುಡಿ ಆ್ಯಡ್ ಮಾಡಿರಿ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ನಾನು ಮೆಣಸಿನ್ಕಾಯಿ ಹಾಕಬಾರ್ದು ಅಂತ ಅಂದ್ಕೊಂಡಿದ್ದೆ ಗೈಸ್, ಅದಕ್ಕೋಸ್ಕರ ಖಾರನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರ ಆ್ಯಡ್ ಮಾಡಿ ಗೈಸ್. ನಮ್ಮದು ಖಾರ ಸ್ವಲ್ಪ ಕಡಿಮೆ ಇದೆ, ಬಟ್ ನೋಡೋಕೆ ಮಾತ್ರ ರೆಡ್ ಕಲರ್ ಇದೆ, ಅದಕ್ಕೋಸ್ಕರ ನಂಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇದು ಇವಾಗ ಗೈಸ್ ಕಸ್ತೂರಿ ಮೆಂತೆ ಅಂತಾರಲ್ಲ, ಅದನ್ನು ಆ್ಯಡ್ ಮಾಡ್ಕೊಳಕಂತೀನಿ. ನಿಮ್ಮ ಹತ್ರ ಏನಾದರೂ ಇದಿಲ್ಲ ಅಂದರೆ ಹಸಿ ಮೆಂತೆ ಇದ್ದರೆ ಸ್ವಲ್ಪ ಆ್ಯಡ್ ಮಾಡಿ ಗೈಸ್, ಜಾಸ್ತಿ ಅಲ್ಲ, ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಇದು ಹಾಕಿದರೆ ಬಿರಿಯಾನಿ ಟೇಸ್ಟ್ ಇನ್ನೂ ಮಸ್ತ್ ಆಗುತ್ತೆ ನೋಡಿರಿ ಗೈಸ್. ನೀವು ಅದೇನಾದರೂ ಕಸ್ತೂರಿ ಮೆಂತೆ ಇಲ್ಲ ಅಂದರೆ ಹಸಿ ಮೆಂತೆ ಇರುತ್ತಲ್ಲ ಗೈಸ್, ಅದನ್ನು ಆ್ಯಡ್ ಮಾಡಿ ನೋಡಿರಿ. ಇವಾಗ ಸ್ವಲ್ಪ ಚಿಕನ್ ಬೇಯಬೇಕಲ್ವ ಗೈಸ್, ಎಣ್ಣೆ ಒಳಗೆಲ್ಲ ಹೀರ್ಕೋಬೇಕಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಪ್ಲೇಟ್ನ ಕ್ಲೋಸ್ ಮಾಡಿ ನೋಡಬೇಕು ಗೈಸ್, ಒಂದು 2 ಮಿನಿಟ್ಸ್ ಬಿಟ್ಟು ನೋಡಿರಿ ಈ ಥರ ಎಣ್ಣೆ ಬಿಟ್ಕೊಂಡೈತಿ. ಫುಲ್ ಮಸಾಲೆ ಎಲ್ಲ ಚಿಕನ್ನಿಗೆ ಅಂಟ್ಕೊಂಡಿರುತ್ತೆ. ಮತ್ತು ಚಿಕನ್ ಕೂಡ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದರೆ ಚೆನ್ನಾಗಿರುತ್ತೆ ನೋಡಿರಿ. ಫೈನಲಿ ಅಕ್ಕಿನ ಒಂದು 2-3 ನಿಮಿಷ ಅಷ್ಟೇ ನೆನೆಸಿಟ್ಟಿದ್ದೆ ಗೈಸ್ ನಾನು. ಅದನ್ನು ನೀರು ಹಾಕ್ತೇನೆ, ಸ್ವಲ್ಪ ಅಕ್ಕಿ ಅಷ್ಟೇ ಅದರೊಳಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಗೈಸ್. ನೆಕ್ಸ್ಟ್ ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡ್ಕೊಂಡು ಗೈಸ್, ನಿಮಗೆ ಯಾವ ಥರ ನೀವು ಮಾಡ್ತಿರ್ತೀರಲ್ಲ ರೈಸ್, ಎಷ್ಟು ನೀರು ಬೇಕೋ ಅಷ್ಟೇ ಗೈಸ್ ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕ್ಬಿಟ್ರೆ ಮತ್ತೆ ಮಿಜ್ಜಿ ಆಗಿಬಿಡುತ್ತಲ್ಲ, ನಿಮ್ಮ ಅಳತೆ ಗೊತ್ತಿರುತ್ತಲ್ಲ ನಿಮ್ಗೆ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕು ನೋಡಿರಿ. ಇವಾಗ ನಾನು ಅವಾಗ ಚಿಕನ್ನಿಗೆ ಅಷ್ಟೇ ಉಪ್ಪು ಹಾಕಿದ್ದೆ ಗೈಸ್, ಮತ್ತು ರೈಸಿಗೆ ಉಪ್ಪು ಹಾಕ್ಬೇಕಲ್ಲ, ಸೊ ರೈಸಿಗೆ ಆಮೇಲೆ ಹಾಕೋಣ ಅಂತೇಳಿ ಬಿಟ್ಟಿದ್ದೆ. ಸ್ವಲ್ಪ ಹಾಕೊಳ್ಳಿ ಗೈಸ್, ಜಾಸ್ತಿ ಹಾಕೋಬೇಡಿ, ಮತ್ತು ಉಪ್ಪು ಉಪ್ಪಾಗ್ಬಿಡುತ್ತೆ ನೋಡಿರಿ. ಫೈನಲಿ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಕ್ಲೋಸ್ ಮಾಡಿ ಆಮೇಲೆ ನೋಡಂಬರಿ ಗೈಸ್ ಹೆಂಗಿರುತ್ತೆ ಅಂತ. ಅಮೂಲ್ಯ ಅನನ್ಯ ಫುಲ್ ವೇಟ್ ಮಾಡಕಂತಿದ್ರು ಗೈಸ್, ಗಮ್ ಅಂತ ಸ್ಮೆಲ್ ಬರಕಂತೈತೆ, ಮಮ್ಮಿ ಯಾವಾಗ ಮಾಡ್ತೀಯ ಅಂತೇಳಿ. ನೋಡಿರಿ ನಾನು ಅಮೂಲ್ಯ ಏನೋ ಕರೆ ತಡನ ಒಡ್ಡೆ ಬಂದಾಳ ಪ್ಲೇಟ್ ತಗೊಂಡು. ಅವಾಗಿಂದ ವೇಟ್ ಮಾಡಿ ಮಾಡಿ ಸಾಕಾತ ಗೈಸ್. ಫೈನಲಿ ಬಿರಿಯಾನಿ ರೆಡಿ ಆಗಿದೆ. ಅದರ ಜೊತೆಗೆ ಮೊಸರು ಬಜ್ಜಿ ಮಾಡೋಕ್ಕಾಗಿಲ್ಲ ಗೈಸ್, ನನಗೆ ಸುಮ್ಮನೆ ಎಲ್ಲ ಹಾಕಿದ್ನಲ್ಲ ಅದ್ರೊಳಗನ, ಸೊ ಅದಕ್ಕೋಸ್ಕರ she is literally waiting.
ಹಾಕ್
ಹಾಂ
ಜಲ್ದಿ.
ನೋಡಿರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇಲ್ಲ ಸಾರಿ ಉಳ್ಳಾಗಡ್ಡಿ ನಿಂಬೆಹಣ್ಣು ಹಚ್ಕೊಂಡಿದ್ದೀನಿ. ಬನ್ರಿ ಅಮೂಲ್ಯ, ಟೇಸ್ಟ್ ಮಾಡಿ ಹೇಳ್ತೀಯಾ? ಟೇಸ್ಟ್ ಮಾಡಿ ಹೇಳ್ತೀಯಾ? ಫುಲ್ಲು ಒಗ್ಗಿ ಒಗ್ಗಿ ಬರಕಂತೈತಿ ನೋಡು, ಟೇಸ್ಟ್ ಮಾಡಿ ಹೇಳಿ. ಸುಡ್ತೈತಿ ಹುಷಾರು, ಮೆಲ್ಲಕ. ಅಮೂಲ್ಯ ಫುಲ್ಲು ಹಸಿದೆ ಹೆಬ್ಬುಲಿ ಆಗ್ಯಾಳ. ಇನ್ನು ತಿನ್ನತಡನ ಓವರ್ ಎಕ್ಸ್ಪ್ರೆಷನ್ ಕೊಡ್ತಿಲ್ಲ ಅನ್ನ. ಹೊಗಿ ಬರತ್ತದ ಫುಲ್ಲು, ಮಸ್ತ್ ಕಾಣಕತ್ತೈತಿ ನೋಡಕಂತ್ರ. ಅಮ್ಮ ಒಂಥರ ಮಾಡ್ತೀಯಮ್ಮ ಎಕ್ಸ್ಪ್ರೆಷನ್, ಸ್ವಲ್ಪ ಚಂದ ಹೇಳಿ ಬಾಯಿ ತೆಗದು.
ಭಾರಿ ಆಗೈತಿ.
ಟೇಸ್ಟ್ ಆಗ್ಯದ? ಯಾಕೆ ಹಿಂಗಂತ ಕಣ್ಣು ಹಂಗೆ ಕಣ್ಣೇ ಓಪನ್ ಮಾಡು. ಫೈನಾ?
ಅನನ್ಯ ನಾನು ಹಂಗ ಎದಕ್ ಬರಂಗ್ ಸಿಟ್ಟು ಬರ್ತಂದ್ರ ನನ್ ಬರ್ತಾಳ, ತಿಂತಾಳ ಅಷ್ಟ, ಕೈ ಹಾಕ್ತಾಳ, ಕೇಳದ ಬಿಡಲ್ಲ.
ಏನದು ಕೇಳಕ್ಕೇನು ಮಂದೆ ನೀನು?
ಮಂದಿಕ್ಕಿ.
ಬರೀ ಇದೆ ಗಾಯ್ಸ್ ಇವ್ರದ್ದು. ಬಾ ನೀ ತಿನ್ ಬಾ. ಅವರೇ ಬಿಸಿ ಬಿಸಿ ಬಿರಿಯಾನಿ ತಗೊಳ್ಳಿ, ಹೆಂಗಾಗೈತಿ ಸ್ವಲ್ಪ ಹೇಳ್ಬಿಡಿ. ನಮ್ಮ ಫ್ರೆಂಡ್ಸ್ ಅವರು ಟ್ರೈ ಮಾಡ್ತಾರ. ತುಂಬ ವಿಡಿಯೋಸ್ ಇರ್ತಾವೆ, ಬಟ್ ಸ್ಟಿಲ್ ನನ್ನ ವಿಡಿಯೋ ಲೈಕ್ ಮಾಡೋರು ಇರ್ತಾರಲ್ಲ. ನೀನು ಎದಕ್ಕೆ ಹಿಂಗೆ ಕಣ್ಣು ಹಿಂಗೆ ಮಾಡ್ತೀರಿ? ಅದ್ರೊಳಗೆ ಏನೋ ಹಾಕಿ ನಾನು ಮಿಕ್ಸ್ ಮಾಡಿ ನಾನು.
ನಮ್ಮ ಫ್ರೆಂಡ್ಸ್ ಹಾಕ್ಬಿಟ್ಟು ನೋಡಿ ಸಾಸಿವೆ.
ಸಾಸಿವೆ ಎಲ್ಲ ಹಾಕ್ತಾರನ ಅದಕ್ಕೆ?
ಮತ್ ಬಲಿತಿಲ್ಲ ಅದ್ರಾಗ.
ಅಲ್ಲ, ಅದು ಸಾಸಿವೆ ಅಲ್ಲ, ಅದು ಜೀರಿಗೆ.
ಒಂದ್ ಎದ್ರಾಗ ಮುಗಿರ್ತೈತಲ್ಲ.
ಹ್ಞೂ, ನೈಸಾ?
ಮಸ್ತ್.
ಓವರ್ ಆತು ಬಿಡವ ಎಕ್ಸ್ಪ್ರೆಷನ್, ಭಾಳ ಓವರ್ ಆತು. ಕೊಡಂದಿನಂತೇಳಿ ಈ ಪರಿ ಎಕ್ಸ್ಪ್ರೆಷನ್. ಬಿಸಿ ಬಿಸಿ ಬಿರಿಯಾನಿ ಗೈಸ್, ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ.
ಅದು ತಿನ್ಬೇಕಾ?
ನೈಟ್ ಟೈಮ್ ಅಂದ್ರೆ ಮಸ್ತ್ ಇರುತ್ತಲ್ಲ ಬಿಸಿ ಇದಂದ್ರೆ. ಹೇಳಿ, ನೀವು ಟ್ರೈ ಮಾಡಿ ಗೈಸ್. ನಮ್ಮ ಮಮ್ಮಿ
ನೀವು ಟ್ರೈ ಮಾಡಿ ಗಾಯ್ಸ್, ಯಾಕಂದರೆ ನೈಟಲ್ಲಿ ತುಂಬ ಚಳಿ ಇರ್ತೈತಿ.
ಚಲೋ ಮಾಡ್ತೀನಿಲ್ಲ ನಾನು.
ನಮ್ಮ ಮನೆಗೆ ಬರ್ರಿ ಗಾಯ್ಸ್.
ರೇರ್ ಬಿರಿಯಾನಿ ಮಾಡೋದು ನಾವು, ಬರೀ ಸಾಂಬಾರು, ಗ್ರೇವಿ, ಡ್ರೈ ಅಂತ ಜಾಸ್ತಿ ಮಾಡ್ತೀವಿ. ಈ ಭಾಳ ದಿನ ಆಗಿತ್ತು ಬಿರಿಯಾನಿ ಮಾಡ್ಲಾರ್ದ.
ಪಕೋಡನು ಭಾಳ ಪಕೋಡ.
ಮಾಡ ಮಾಡಿ ನೆಕ್ಸ್ಟ್ ಪಕೋಡ. ಓಕೆ, ಟಮಾಟ. ಗೈಸ್, ನಿಜ ಹೇಳ್ಬೇಕಂದ್ರೆ ಬಿರಿಯಾನಿ ಮಸ್ತ್ ಟೇಸ್ಟ್ ಆಗಿತ್ತು. ಹೌದು, ನಾನು ಟೇಸ್ಟ್ ಮಾಡಿದೆ ಗೈಸ್, ಬಟ್ ವೀಡಿಯೋದಲ್ಲಿ ತೋರಿಸ್ಲಿಲ್ಲ. ಫುಲ್ಲು ಮಸ್ತ್, ನಾನು ನಾರ್ಮಲ್ ಮಾಡೋಕ್ಕಿಂತನೂ ಜಾಸ್ತಿ ಟೇಸ್ಟ್ ಆಗಿತ್ತು. ಸ್ವಲ್ಪ ಏನಾಗ್ಬಿಟ್ಟಿದೆ ಅಂದ್ರೆ ಗೈಸ್, ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಬಿಟ್ಟಿದ್ದೆ ಸ್ವಲ್ಪ.
ಕಮ್ಮಿ ಹಾಕಿಬಿಟ್ಟಿದ್ವಿ,
ಮತ್ತೆ ಏನೋ ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡು ಅದ್ರೊಳಗೆ ಸ್ವಲ್ಪ ಆ್ಯಡ್ ಮಾಡ್ಕೊಂಡು ಒಂದು ಸಣ್ಣ
ಚಲೋ ಆಗಿತ್ತು ಆದರೂ.
ಆಮೇಲೆ ಬೆಂದಿತ್ತು ಗೈಸ್. ಆಮೇಲೆಲ್ಲ ನೋಡಿರಿ, ನಿಮ್ಗೆ ಎಷ್ಟು ನೀರು, ನಿಮ್ಮ ಅಳತೆಗೆ ಎಷ್ಟು ನೀರು ಹಾಕ್ತೀರಿ ನೀವು ರೈಸಿಗೆ, ಅದೇ ಥರ ನೀರು ಹಾಕ್ಕೊಂಡು ಟ್ರೈ ಮಾಡಿ. ಓಕೆ ಗೈಸ್, ನೋಡಿದ್ರೆಲ್ಲ ಬಿರಿಯಾನಿ ವಿಡಿಯೋ ಹೇಗಿತ್ತು ಅಂತ.
ನಿಮಗೆ ಮತ್ತೆ ಎಷ್ಟು ರೆಸಿಪಿ ಬೇಕಂತ,
ಪ್ಲೀಸ್ ಗೈಸ್ ಟ್ರೈ ಮಾಡಿ ನೋಡಿ, ಪಕ್ಕ ಮಸ್ತ್ ಇರುತ್ತೆ ಗೈಸ್. ಮತ್ತು ಎಷ್ಟು ಈಸಿಯಾಗಿ ಮಾಡ್ಬೋದು ಬಿರಿಯಾನಿ ಅಂದರೆ ಫುಲ್ ಕಷ್ಟ ಹಂಗೆ ಹಿಂಗೆ ಅನ್ಕೊಂತಿರ್ತೀರಿ, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ ತೋರಿಸಿದ್ದೀನಿ. ಓಕೆ, ಹೀಗೆ ನನ್ನ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಮಾಡಿ ಗೈಸ್, ಈಗ ಮಾಡ್ತಾಳೆ.
ನೆಕ್ಸ್ಟ್ ಯಾವ ರೆಸಿಪಿ ಬೇಕಂತ ಕಮೆಂಟ್ ಮಾಡಿ,
<laughs> Okay guys, bye bye.
Bye bye.